SV9 ವಾರ್ತೆಗೆ ಸ್ವಾಗತ. ಭೀಮ ಎಂಬ ಒಂದು ಅದ್ಭುತ ಸಿನಿಮಾ ಮತ್ತೆ ಕರುನಾಡಿಗೆ ಅದ್ಭುತ ಸಿನಿಮಾ ಮುಖಾಂತರ ನಿರ್ಮಾಪಕರಾಗಿ ನಾಯಕ ನಟನಾಗಿ ಬರುತ್ತಿರುವ ನಮ್ಮ ದುನಿಯಾ ವಿಜಯ್ಗೆ ಸ್ವಾಗತ ಹಾಗೂ ತುಂಬ ಸಂತಸದ ವಿಷಯ. ಈ ಭೀಮಾ ಚಿತ್ರಕ್ಕೆ ಶುಭ ಕೋರುತ್ತಿರುವ ಕರುನಾಡ ವಿಜಯಸೇನಾ ಯಶವಂತಪುರ ವಿಧಾನಸಭಾ ಕ್ಷೇತ್ರ ಶ್ರೀಯುತ ದೀಪಕ್ ಎಚ್ ಆರ್ ರಾಜ್ಯಾಧ್ಯಕ್ಷರು, ಮಹೇಶ್ ಎಸ್ಆರ್ ಅಧ್ಯಕ್ಷರು ಹಾಗೂ ಶ್ರೀ ರಾಘವೇಂದ್ರ ಎಂ ಯಶವಂತಪುರ ಕ್ಷೇತ್ರ ಅಧ್ಯಕ್ಷರು ಹಾಗೂ ಶ್ರೀಮತಿ ಮಂಜುಳಾ ಆರ್ ಮಹಿಳಾ ಘಟಕದ ಅಧ್ಯಕ್ಷರು ಹಾಗೂ ಸಮಸ್ತ ಯಶವಂತಪುರ ಕರುನಾಡು ವಿಜಯ ಸೇನೆಯ ಎಲ್ಲ ಪದಾಧಿಕಾರಿಗಳಾದ ಸುಮಂತ್ ಸಿಂಗ್, ಕೃಷ್ಣ GH, Lokesh S, Bharat, Sampath, Suresh, Manjula R, Lata, Kavita, Leela, Roopa, Mala. ದಯವಿಟ್ಟು ಕನ್ನಡ ಸಿನಿಮಾ ನೋಡಿ, ಕನ್ನಡದವರಿಗೆ ಹಾರೈಸಿ, ಪ್ರೋತ್ಸಾಹಿಸಿ, ಕನ್ನಡ ಸಿನಿಮಾ ಬೆಳೆಸಿ, ಕನ್ನಡ ನಟರನ್ನು ಬೆಳೆಸಿ. ಪ್ಯಾನ್ ಇಂಡಿಯಾ ಸಿನಿಮಾ ನಮಗೆ ಬೇಡ.
ಕರ್ನಾಟಕದ ಜನತೆಗೆ, ಅದರಲ್ಲೂ ಮುಖ್ಯವಾಗಿ ಯೂತ್ರಿಗೆ ಒಂದು ಒಳ್ಳೆಯ ಸಂದೇಶವನ್ನ ಕೊಡುವಂತ ಪಿಕ್ಚರ್ ಆಗಿದೆ ಇದು, ಚಲನಚಿತ್ರವಾಗಿದೆ. ಇವತ್ತು ನಮ್ಮ ಕರ್ನಾಟಕದ ಜನತೆ ಮತ್ತು ಹಾಗೂ ಯುವಕರು ಏನವ್ರೆ, ತುಂಬಾ ಹದಗೆಡ್ತಾ ಇದೆ ಪರಿಸ್ಥಿತಿ. ಗಾಂಜಾ ಹೊಡೆಯೋದಾಗಿರ್ಬೋದು, ಡ್ರಿಂಕ್ಸ್ ಮಾಡ್ತಾ ಇರುವಂತದ್ದಾಗಿರ್ಬೋದು, ಅದು ಯೂತ್ರದ್ದು ಸ್ವಲ್ಪ ಜಾಸ್ತಿ ಆಗಿದೆ. ಅಂತ ಮಕ್ಕಳುಗಳು, ಇವತ್ತಿನ ಯುವಕರು ನಾಳಿನ ದೇಶದ ಒಳ್ಳೆಯ ಪ್ರಜೆಯಾಗಿ ದೇಶಕ್ಕೆ ಒಳ್ಳೆಯ ಹೆಸರು ಕೊಡ್ಲಿ ಅನ್ನೋ ಒಂದು ಉದ್ದೇಶದಲ್ಲಿ ಅವರೇ ಡೈರೆಕ್ಷನ್ ಮಾಡಿ, ಅವರೇ ಈ ಒಂದು ಒಳ್ಳೆಯ ಮನಸ್ಸಿಂದ ಈ ಪಿಕ್ಚರ್ನ ಮಾಡಿದ್ದಾರೆ. ನಿಜವಾಗ್ಲೂ ಕರ್ನಾಟಕದ ಜನತೆಗೆ, ಮುಖ್ಯವಾಗಿ ಯೂತ್ ಮಕ್ಕಳಿಗೆ ಒಂದು ಒಳ್ಳೆಯ ಮೆಸೇಜ್ನ ತರುವಂತ ಚಿತ್ರವನ್ನ ಮಾಡಿದ್ದಾರೆ. ಆ ದುನಿಯಾ ವಿಜಯ್ ಅವರಿಗೆ ಕರ್ನಾಟಕದ ಜನತೆಯ ಪರವಾಗಿ, ನಮ್ಮ ಕೆಂಗೇರಿಯ ಜನತೆಯ ಪರವಾಗಿ ಹಾಗೂ ನಮ್ಮ ರಾಬಿನ್ ಟಾಕೀಸ್ನ ಸಂಸ್ಥಾಪಕರ ಪರವಾಗಿ, ಸಿಬ್ಬಂದಿಯ ಪರವಾಗಿ ನಾವು ಅಭಿನಂದನೆಗಳನ್ನ ಹೇಳ್ತೀವಿ. ಈ ಚಿತ್ರ ಶತದಿನೋತ್ಸವನ ಆಚರಿಸುವ ಅಂತ ಸೌಭಾಗ್ಯವನ್ನ ನಾವು ಮುಂದಿನ ದಿನಗಳಲ್ಲಿ ನೋಡ್ತೀವಿ, ನಾವೆಲ್ಲ ಆಚರಿಸ್ತೀವಿ ಕೂಡ. ಇದು ಒಳ್ಳೇದಾಗ್ಲಿ, ಈ ಚಿತ್ರಕ್ಕೆ ಒಳ್ಳೆಯ ಶುಭವಾಗ್ಲಿ, ನಮ್ಮೆಲ್ಲರ ಕಡೆಯಿಂದ ಅವ್ರಿಗೆ ಒಳ್ಳೇದಾಗ್ಲಿ ಅಂತ ನಾವು ಈ ಮೂಲಕ ಕೇಳ್ಕೊತೀವಿ. ದುನಿಯಾ ವಿಜಯ್ ಅವರಿಗೆ, ಭೀಮಾ ಚಲನಚಿತ್ರಕ್ಕೆ, ದುನಿಯಾ ವಿಜಯ್ ಅವರಿಗೆ, ಭೀಮಾ ಚಲನಚಿತ್ರಕ್ಕೆ, ಶತದಿನೋತ್ಸವಕ್ಕೆ.
ಜೈ ಭೀಮಾ.
ಜೈ ಭೀಮಾ, ಜೈ ಭೀಮಾ, ಜೈ ಭೀಮಾ, ಜೈ ಜೈ ಭೀಮಾ.